ಕೆಲವರು ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ನೀನು ಮಾಡಿಸ್ಕೊಳ್ಳೋಂಗಿದೆ ಮಂಡಿ ಆಪ್ರೇಷನ್ ಎರಡೂ ಒಟ್ಟಿಗೆ ಮಾಡಿಸ್ಕೊ ಅಂತ ಕೆಲವರು ಹೇಳ್ತಾರೆ.
ಹ್ಞೂ ಹ್ಞೂ
ಇನ್ನು ಕೆಲವರು ಏ ಎರಡೂ ಮಾಡಿಸ್ಕೊಂಬಿಡಿ, ಯಾಕಂದರೆ ಹೋದರೆ ಒಂದು ಕಾಲು ಹೋಗುತ್ತೆ, ಈ ಚರ್ಚೆಯಲ್ಲಿ ಬರುತ್ತೆ ಅದು.
ಹ್ಞೂ ಕರೆಕ್ಟ್
ಸೊ ಫಸ್ಟು ಒಂದು ಮಾಡಿಸ್ಕೊಳ್ಳಿ, ಆಮೇಲೆ ಇನ್ನೊಂದು ಮಾಡಿಸ್ಕೊಳ್ಳಿ ಅಂತಲೂ ಜನರ ಒಂದು ಅಭಿಪ್ರಾಯ.
ಸರಿ. ಇವತ್ತಿನ ಟೆಕ್ನಾಲಜಿ ಕರೆಕ್ಟ್. ಇದು ಜನರಲ್ ಟಾಕು. ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಇಂಥ ಒಂದು ಜಾಯಿಂಟ್ ರಿಪ್ಲೇಸ್ಮೆಂಟ್ ಪ್ರೋಗ್ರಾಮ್ ಅಂದರೆ ನಡೀತಿದ್ರೆ ಅವರು ಅನೆಸ್ಥೆಟಿಸ್ಟ್ ಆಗಲಿ, I C U ಆಗಲಿ, ಮೆಡಿಕಲ್ ಡಾಕ್ಟರ್ಸ್ ಆಗಲಿ, ಸರ್ಜಿಕಲ್ ಟೀಮ್ ಆಗಲಿ ಎಲ್ಲ ರೆಗ್ಯುಲರ್ ಮಾಡ್ತಾರೆ. ಸೊ ಅದರಿಂದ ಏನಾಗಿದೆ, ನಾನು ಹೇಳ್ದಂಗೆ ಮೊಟ್ಟ ಮೊದಲನೇ ಬಾರಿ ನಾನು ಮಂಡಿ ಆಪ್ರೇಷನ್ ಮಾಡಿದಾಗ ನಾಲ್ಕು ಅವರ್ ತೊಗೊಂಡೆ. ಇವತ್ತಿನ ದಿನ ಇವತ್ತು ಬೆಳಗ್ಗೆ ಮಾಡಿದ್ದು ಇಪ್ಪತ್ತು ನಿಮಿಷ ಮಾಡಿದೆ. ಅಂದರೆ ನಿಮ್ಮ ಸ್ಪೀಡ್ ಇನ್ಕ್ರೀಸ್ ಆಗುತ್ತೆ, ಅಕ್ಯುರೇಸಿ ಇನ್ಕ್ರೀಸ್ ಆಗುತ್ತೆ, ಆ ಟೀಮ್ ಟ್ರೈನಿಂಗು ಆಗುತ್ತೆ. ನಾನು ಒಬ್ಬನೇ ಮಾಡ್ತೀನಿ ಅಂತಲ್ಲ, ಅನಸ್ಥೆಟಿಸ್ಟ್ ಇರ್ತಾರೆ, ನಮ್ಮ ಅಸಿಸ್ಟೆಂಟ್ಸ್ ಇರ್ತಾರೆ, ನರ್ಸಸ್ ಇರ್ತಾರೆ. ಆ ಟೀಮ್ ಟ್ರೈನಿಂಗ್ ಹೆಂಗಾಗಿರುತ್ತೆ ಅಂದರೆ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಆಪ್ರೇಷನ್ ಮುಗಿಯುತ್ತೆ. ಹಿಂಗಿರುವಾಗ ಒಂದೇ ಕಾಲು ಮಾಡಿಬಿಡು, ಒಂದೇ ಅನಸ್ಥೀಸಿಯಲ್ಲಿ ಎರಡು ಕಾಲು ಒಂದು ಕಾ ಒನ್ ಅವರಲ್ಲಿ ಮಾಡಿಬಿಡ್ತೀವಿ ಆಪ್ರೇಷನ್. ಅದೇ ಆಪ್ರೇಷನ್ನ ಯಾರಾದರೂ ಐದು ಅವರು ಆರು ಅವರ್ ಮಾಡ್ತಿದ್ರೆ ಪೇಷಂಟ್ಗೆ ರಿಸ್ಕ್ ಜಾಸ್ತಿ. ಸೊ ಅದಕ್ಕೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್, ನೀವು ಎಲ್ಲಿ ಆಪ್ರೇಷನ್ ಮಾಡಿಸ್ಕೊತಿದ್ದೀರೋ ಅಲ್ಲಿ ಆಪ್ರೇಷನ್ ಥಿಯೇಟರ್ ಶುದ್ಧವಾಗಿದೆಯಾ, ಫೆಸಿಲಿಟೀಸ್ ಚೆನ್ನಾಗಿದೆಯಾ, ಸರ್ಜನ್ಸ್ ಇದ್ದಾರಾ, ಅನೆಸ್ಥೆಟಿಸ್ಟು, ಸಪೋರ್ಟ್ ಸಿಸ್ಟಮ್ ಎಲ್ಲ ಚೆನ್ನಾಗಿತ್ತು ಅಂದರೆ ಎರಡು ಒಂದೇ ಸತಿ ಮಾಡಿಸ್ಕೊಂಡ್ರೆ ಏನೂ ತಪ್ಪಿಲ್ಲ. ಎರಡು ಒಂದೇ ಸತಿ ಮಾಡಿಸ್ಕೊಂಡ್ರೆ ಬೆಟರ್. ಒನ್ ಡೇ ಅನಸ್ಥೀಸಿಯಲ್ಲಿ ಪೇಷಂಟ್ಗೆ ಆಪ್ರೇಷನ್ ಮುಗಿಯುತ್ತೆ, ರಿಹ್ಯಾಬಿಲಿಟೇಷನ್ ಈಸಿ ಆಗುತ್ತೆ, ಎಕ್ಸಸೈಸ್ ಮಾಡುವಾಗ ಈಸಿ ಆಗುತ್ತೆ, ಎರಡು ಕಾಲು ಈಕ್ವಲ್ ಆಗಿರುತ್ತೆ. ಒಂದು ಕಾಲು ಮಾಡಿಸ್ಕೊಂಡು ಆರು ವಾರ ಅಥವಾ ಮೂರು ತಿಂಗಳ ನಂತರ ಇನ್ನೊಂದು ಮಾಡಿಸ್ಕೊಂಡ್ರೆ ಆ ಮಧ್ಯ ಪೀರಿಯಡ್ನಲ್ಲಿ ಒಂದು ಕಾಲು ಮಾಡಿಸ್ಕೊಂಡಿದ್ರೆ ಒಂದು ಸೀದಾ ಆಗಿರುತ್ತೆ, ಇನ್ನೊಂದು ಕಾಲು ಇನ್ನೂ ಬಗ್ಗಿರುತ್ತೆ, ನಡೆಯೋಕ್ಕೆ ಕಷ್ಟ ಆಗುತ್ತೆ ಪೇಷಂಟ್ಗೆ. ಅದು ರಿಹ್ಯಾಬಿಲಿಟೇಷನ್ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಎರಡು ಒಂದೇ ಸತಿ ಮಾಡಿಸ್ಬೇಕು. ಬಟ್ ಪೇಷಂಟ್ಗೆ ಮೆಡಿಕಲ್ ಪ್ರಾಬ್ಲಮ್ಸ್ ಇದೆ ಅಂದರೆ ಹಾರ್ಟಿನ ತೊಂದರೆ ತುಂಬ ಇದೆ, ಲಿವರಿನ ತೊಂದರೆ ಇದೆ, ಕಿಡ್ನಿ ತೊಂದರೆ ಇದೆ, ಅವ್ರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ ಅಂದರೆ ಒಂದು ಮಾಡಿಬಿಟ್ಟು ಹೈ ರಿಸ್ಕ್ ಇರೋರಿಗೆ ಒಂದು ಮಾಡಿಬಿಟ್ಟು ಆರು ವಾರ ನಂತರ ಇನ್ನೊಂದು ಮಾಡ್ತೀವಿ. ಅದು ತುಂಬ ರೇರ್ ಆಗಿದೆ. ಇವಾಗ ಎರಡು ಒಂದೇ ಸತಿ ಮೋಸ್ಟ್ ಕಾಮನ್ ಮಾಡೋದು ನಾವು.
ಸೊ ಹೈ ರಿಸ್ಕ್ ಇದ್ದವ್ರಿಗೆ ಮಾತ್ರ ಒಂದು ಮಾಡ್ತೀರಾ, ಏನು ಸಮಸ್ಯೆ ಇಲ್ಲ ಅಂದರೆ ಎರಡು ಒಟ್ಟಿಗೆ ಮಾಡ್ತೀರಾ.
ಒಂದು ಮಾಡಿದ್ರು ಎರಡು ಜೊತೆಯಲ್ಲೇ ಮಾಡಿಬಿಡ್ಬೋದು.
ಎಷ್ಟು ದಿನ ರೆಸ್ಟ್ ರೆಸ್ಟ್ ಎಲ್ಲ ಇರಬೇಕಾಗತ್ತೆ?
ಸರಿ, ಮುಂಚೆ ಬಂದು ಆಪ್ರೇಷನ್ ಆದ ನಂತರ ಆರು ತಿಂಗಳವರೆಗೂ ರಿಕವರಿ ಅಂತಿದ್ರು ಮುಂಚೆ ಶುರು ಆದಾಗ ನಾವು. ಇವತ್ತಿನ ಆಪ್ರೇಷನ್ ಮಾಡಿ ಎರಡನೇ ದಿನಕ್ಕೆಲ್ಲ ಎಕ್ಸಸೈಸ್ ವಾಕಿಂಗ್ ಶುರು ಆಗುತ್ತೆ. ನಾಲ್ಕು ದಿನಕ್ಕೆ ಅವರೇ ನಡೆದು ಇಂಡಿಪೆಂಡೆಂಟಾಗಿ ಬಾತ್ರೂಮ್ ಹೋಗಿ ಬರಬೇಕು, ಹಾಸ್ಪಿಟ್ಲಲ್ಲಿ ವಾಕಿಂಗ್ ಸ್ಟಾರ್ಟ್ ಮಾಡಬೇಕು, ಕೆಲವು ಸ್ಟೆಪ್ಸ್ ಹತ್ತಬೇಕು, at least one floor steps ಹತ್ತಬೇಕು. ಇಷ್ಟು ಮೂರು ಆ್ಯಕ್ಟಿವಿಟಿ ಮಾಡಿದ ನಂತರ ನಾಲ್ಕನೇ ದಿನ ಡಿಸ್ಚಾರ್ಜ್ ಮಾಡ್ತೀವಿ. ಸೊ ಪೇಷಂಟ್ ಡಿಸ್ಚಾರ್ಜ್ ಆದ ನಂತರ ಅವರು ಇಂಡಿಪೆಂಡೆಂಟಾಗಿ ಅವರು ಕೆಲಸ ಅವ್ರು ಮಾಡ್ಕೋಬೇಕು. ಮನೇಲಿ ಹೋಗಿ ಯಾವುದೇ ಥರ ಒಂದು ಸಪೋರ್ಟ್ ಇರಬಾರ್ದು. ವಾಕರ್ ಇಟ್ಕೊಂಡು ಅವರೇ ಬಾತ್ರೂಮ್ ಹೋಗಿ ಬರೋದು, ಅವ್ರ ಕೆಲಸ ಅವ್ರು ಮಾಡಿಕೊಂಡ್ರೆ ಮಿಕ್ಕಿದವ್ರು ಸಪೋರ್ಟ್ ಸಿಸ್ಟಮ್ ಕೊಡ್ತಾರೆ. ಸುಮಾರು ಆರು ವಾರಕ್ಕೆ ಕಂಪ್ಲೀಟ್ ರಿಕವರಿ ಇರುತ್ತೆ. ಯಾವುದೇ ಥರ ನೋವಿರಲ್ಲ, ಯಾವುದೇ ಥರ ಡಿಸ್ಕಂಫರ್ಟ್ ಇರಲ್ಲ. ಎಷ್ಟೊತ್ತಾದರೂ ನಿಂತ್ಕೋಬೋದು, ಮೆಟ್ಲತ್ಬೋದು, auto, bus, lorry, aeroplane, car, two wheeler ಓಡಿಸ್ಬೋದು, ಯಾವುದಾದ್ರು ದೇವಸ್ಥಾನ ಹೋಗ್ಬೇಕು, ಪಿಕ್ಚರ್ ಹೋಗ್ಬೇಕು, ಮಾಲ್ ಹೋಗ್ಬೇಕು ಅಂತ ಎಲ್ಲ ಓಡಾಡ್ಬೋದು.
ನಮ್ಮ ಪೇಷಂಟ್ ಸಾಕಷ್ಟು ಜನ ಇಪ್ಪತ್ತೈದು ಕಿಲೋಮೀಟರ್ ಟ್ರಯಥಲಾನ್ ವಾಕಿಂಗ್ ಎಲ್ಲ ಮಾಡಿದ್ದಾರೆ. ಕೆಲವರು ತಿರುಪತಿ ಬೆಟ್ಟ ಹತ್ಬಿಟ್ಟು ಬಂದು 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 ತಿರುಪತಿ ಲಡ್ಡು ಪ್ರಸಾದ ಕೊಟ್ಬಿಟ್ಟು ಹೋಗ್ತಾರೆ ಆಪ್ರೇಷನ್ ಆದ್ಮೇಲೆ ನಂತರ ಅಂತ. ಕೆಲವರು ಬ್ಯಾಡ್ಮಿಂಟನ್ ಆಡ್ತಾರೆ, ಸೀನಿಯರ್ ಸಿಟಿಸನ್ ಬ್ಯಾಡ್ಮಿಂಟನ್ ಆಡ್ತಾರೆ. ಕೆಲವರು ಯಾತ್ರಾಗೆ ಹೋಗ್ತಾರೆ, ಕೆಲವರು ಶಬರಿಮಲೆಗೆ ನಡ್ಕೊಂಡು ಹೋಗಿ ಬಂದುಬಿಡ್ತಾರೆ. ಸೊ ಆ ಥರ ಅದೇ is limit, no limit for walking after operation. Six weeks ಅಷ್ಟೇ ರಿಕವರಿ ಪೀರಿಯಡ್. ಸಿಕ್ಸ್ ವೀಕ್ಸ್ ನಂತರ they will do everything.
Sir, ಎರಡು ನೀ ಅಂತ ಹೇಳಿದ್ರಲ್ಲ, ಬಂದರೆ ಎರಡೂ ನೀಗೂ ಪ್ರಾಬ್ಲಮ್ ಆಗಿರುತ್ತಾ ಅಥವಾ ಕೆಲವ್ರಿಗೆ ಒಂದು ನೀ ಅಷ್ಟೇ ಆ ಥರ?
ಶುರು ಆದಾಗ, ಯಾರಿಗೆ ಮಂಡಿ ನೋವು ಶುರು ಆದಾಗ ಫಸ್ಟು ಒಂದು ಕಾಲಲ್ಲಿ ಶುರು ಆಗುತ್ತೆ. ಒಂದು ಕಾಲಲ್ಲಿ ಶುರು ಆಗಿ ಅವರು ಪೇಯ್ನ್ ಜಾಸ್ತಿ ಆದಾಗ ಏನು ಮಾಡ್ತಾರೆ, ಅನ್ಕಾನ್ಷಿಯಸ್ಲಿ ನಡೆಯುವಾಗ ಇನ್ನೊಂದು ಕಾಲ ಮೇಲೆ ಭಾರ ಹಾಕಿ ನಡೀತಿರ್ತಾರೆ. ಮೂರು ತಿಂಗಳಾದ್ಮೇಲೆ ಇನ್ನೊಂದು ಕಾಲಲ್ಲಿ ನೋವು ಶುರು ಆಗುತ್ತೆ, ಈ ಕಾಲು ಕಮ್ಮಿ ಆಗುತ್ತೆ. ಆ ಥರ ನಿಮಗೆ ಮೂರು ಮೂರು ತಿಂಗಳಿಂದ ನಾಲ್ಕು ನಾಲ್ಕು ತಿಂಗಳಿಗೆ ಚೇಂಜ್ ಆಗ್ತಾ ಇದೆ. ಟೂ ತ್ರೀ ಇಯರ್ಸ್ ನಂತರ ಎರಡು ಕಾಲು ಈಕ್ವಲ್ ಪೇಯ್ನ್ ಆಗ್ಬಿಡುತ್ತೆ. ಫಸ್ಟ್ ಸ್ಟಾರ್ಟ್ ಆದಾಗ ಒಂದು ಬರುತ್ತೆ, ಆಮೇಲೆ ಇನ್ನೊಂದಕ್ಕೆ ಇರಲ್ಲ. After four five years advance stage ಬಂದಾಗ ಎರಡೂ ಮಂಡಿಯಲ್ಲಿ ನೋವು ಇದ್ದೇ ಇರುತ್ತೆ. ಆಪ್ರೇಷನ್ ಮಾಡಿದ್ರೆ ಸಾಧಾರಣವಾಗಿ ಎರಡೂ ಮಾಡಬೇಕು.